ನಾವೊಂದು ಕೆಲಸಕ್ಕೆ ಇಳಿಯುವಾಗ ತುಂಬಾ ನೆಗೆಟಿವ್ ಹೇಳ್ತಾರೆ ಎಲ್ರು. ಅದನ್ನೆಲ್ಲ ಎದುರಿಸ್ಬೇಕು, ಆದದ್ದಾಗ್ತದೆ. ಒಮ್ಮೆ ಪ್ರಯತ್ನ ಪಡುವ, ಯಾಕೆ ಆಗುದಿಲ್ಲ?
ಅಲ್ಲ.
ಪ್ರಯತ್ನ ಪಟ್ರೆ ಖಂಡಿತ ಜಯ ಇದೆ.
ಕಾಡಿನ ಮಧ್ಯದಲ್ಲಿದೆ. ಎಲ್ಲ ಕಡೆ ಕಾಂಕ್ರೀಟ್ ಮಾಡಿ ಇಡೀ ಎಲ್ಲ ಕಡ್ದಾಕಿದ್ರು ಕೂಡ ಇವರು ಇನ್ನೂ ಕೂಡ ಈ ಕಾಡನ್ನು ಉಳಿಸ್ಕೊಂಡು ಕಾಡಿನ ಮಧ್ಯದಲ್ಲೇ ನಾಗಾರಾಧನೆಯನ್ನು ಮಾಡ್ತಾ ಇದಾರಲ್ವಾ?
ಇದು 1.25 ಎಕರೆ ಉಂಟು, ಒಂದೇ ಗದ್ದೆ.
1.25 ಎಕರೆ ಗದ್ದೆ, ಅದರೊಟ್ಟಿಗೆ ಸುಮಾರು 100 ವರ್ಷಕ್ಕಿಂತ ಹಿಂದಿನ ಮನೆ. ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲೆಲ್ಲಿ ಕೆಂಪು ನೀರು ಕಾಣ್ತಿದೆ ನೋಡಿ, ಅಲ್ಲಿವರೆಗೆ ಇವ್ರದ್ದು ಕಾಣುವಂಥದ್ದು ನಿಮ್ಗೆ ಕಾಣಬಹುದು. ಈಗ ತುಂಬಾ ಚೆನ್ನಾಗಿರುವಂತ ವಿಶಾಲ ಗದ್ದೆಗಳು.
ಮೊದಲು ಇದೆಲ್ಲ ಗದ್ದೆ ಇರ್ಲಿಲ್ಲ, ತೋಟ ಇತ್ತು, ರಬ್ಬರ್ ತೋಟ ಇತ್ತು.
ಈ ರಬ್ಬರ್ ಗುಡ್ಡ ಇತ್ತು ಇದು.
ಎಲ್ಲ ಗುಡ್ಡ, ಎಲ್ಲ ಕಾಡಾಗಿತ್ತು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಿಮ್ಗೆಲ್ರಿಗೂ ಕೂಡ ಒಂದು ಸುಂದರವಾಗಿರುವಂತಹ ಒಂದು ಜಾಗ ಕಾಣ್ತಿದೆ. ಇದು ನಮ್ಮ ಊರಿನ ಗದ್ದೆಗಳು. ತುಂಬಾ ದೊಡ್ಡದಾಗಿರುವಂತಹ ಗದ್ದೆ. ಗದ್ದೆ ಕೆಲಸಗಳನ್ನೆಲ್ಲ ಪ್ರಾರಂಭ ಮಾಡಿದ್ದಾರೆ, ಫೈನಲ್ ಸ್ಟೇಜಲ್ಲಿದೆ, ಎಲ್ಲ ಮುಗಿತಾ ಬಂತು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಷ್ಟು ಗದ್ದೆಗಳನ್ನು ಯಾರು ಇವತ್ತು ಕೂಡ ಮಾಡ್ತಾ ಇದ್ದಾರೆ ಅಂತೇಳಿ. ಅಂತ ಮಾಡುವಂತ ಜನರು ಕೂಡ ನಮ್ಮ ಜೊತೆ ಇದ್ದಾರೆ. ಯಾಕಂದ್ರೆ ಈ ರೀತಿ ಅಕ್ಕಿಗಳನ್ನು ಸಾವಯವ ರೀತಿಯಲ್ಲಿ ಬೆಳೆಯುವಂಥದ್ದು, ಮತ್ತೆ ಹೊರಗಿನ ಅಕ್ಕಿಗಳಿಗಿಂತ ಮನೆಯಲ್ಲಿರುವಂತ ಗದ್ದೆಯಲ್ಲೇ ಅಕ್ಕಿ ಮಾಡಿ ತಮ್ಮ ತಮ್ಮ ಆಹಾರವನ್ನು ತಾವು ತಾವು ಬೆಳೆಸಿಕೊಳ್ಳುವಂಥದ್ದು ನಮ್ದು ಹಲವಾರು ವರ್ಷಗಳಿಂದ ಬಂದಿರುವಂತ ಒಂದು ಸಂಸ್ಕೃತಿ ನಮ್ಮ ತುಳುನಾಡಿದ್ದು. ಅಕ್ಕಿಯನ್ನು ಹೊರಗಡೆಯಿಂದ ತರುವಂತ ಪದ್ಧತಿಗಳಿರಲಿಲ್ಲ. ಹಾಗಾಗಿ ನಾನಿವತ್ತು ಬಂದಿರುವಂತದ್ದು ಕಾರ್ಕಳ ತಾಲೂಕಿನ ನೆಲ್ಲಿಕಾರ್ ಗ್ರಾಮದ ಪುಚ್ಚೆಪಾಡಿಗೆ. ಗದ್ದೆಗಳು ಮಾಡಿರುವಂತದ್ದು ಮತ್ತು ಅದರ ಸಂಗತಿಗಳೆಲ್ಲವೂ ಕೂಡ ಅದರ ಮಾಲೀಕರಾಗಿರುವಂತ ಶೈಲೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಶೈಲೇಶ್ ಅಣ್ಣ, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಸೌಖ್ಯ.
ಇದೊಂದು ಅಪರೂಪದ ಸನ್ನಿವೇಶ, ಯಾಕಂದ್ರೆ ನಾನು ಇಷ್ಟು ಗದ್ದೆಗಳನ್ನು ಎಲ್ಲಿ ನೋಡುವುದಿಲ್ಲ.
ಹೌದು.
ನಾನು ಬರುವಾಗ ದಾರಿಯಲ್ಲಿ ನೋಡ್ತಾ ಬಂದೆ, ಅಡಿಲಿ ಬಿದ್ದ ಗದ್ದೆಗಳು ಯಾರೋ ಕೂಡ ಮಾಡ್ತಾ ಇಲ್ಲ ಇವತ್ತು.
ಹೌದೌದು ಹೌದು.
ಅಂಥದ್ರಲ್ಲಿ ನೀವು ಇಷ್ಟು ಗದ್ದೆಗಳನ್ನು ಮಾಡ್ತಾ ಇದ್ದೀರಿ.
ಹೌದು.
ಬೇಸಿಕಲಿ ಆಗಿ ನಿಮ್ಮ ಬ್ಯಾಕ್ ಗ್ರೌಂಡ್ ಏನು?
ಅಂದ್ರೆ ನಾನು ಇದೊಂದು ಗದ್ದೆ ಎಲ್ಲ ಮಾಡ್ಲಿಕ್ಕೆ ಶುರು ಮಾಡಿ ಒಂದು 6 ವರ್ಷ ಆಯ್ತು. ಮೊದಲು ಇದೆಲ್ಲ ಗದ್ದೆ ಇರ್ಲಿಲ್ಲ, ತೋಟ ಇತ್ತು, ರಬ್ಬರ್ ತೋಟ ಇತ್ತು.
ರಬ್ಬರ್ ಗುಡ್ಡ ಇತ್ತು ಇದು.
ಎಲ್ಲ ಗುಡ್ಡ, ಎಲ್ಲ ಕಾಡಾಗಿತ್ತು.
ಇದನ್ನು ಹಿಟಾಚಿ ಉಪಯೋಗ ಮಾಡಿ ಮಾಡಿರೋದು,
ಎಲ್ಲ ಹಿಟಾಚಿ ವರ್ಕ್ ಮಾಡಿ ಗದ್ದೆಯನ್ನೇ.
ಮಾಡಿದ್ದು.
ಹೌದು, ಗದ್ದೆ ರೂಪ ಕೊಟ್ಟು 10 ಎಕರೆ ಗದ್ದೆ ಉಂಟು.
ಒಟ್ಟು ಎಷ್ಟು ಎಕರೆ ಗದ್ದೆ ನಿಮ್ಗೆ? 10 ಎಕರೆ ಗದ್ದೆ.
ಹೌದು.
ಇದು ಭಾರಿ ಆಶ್ಚರ್ಯಕರಿ ಸಂಗತಿ, ಯಾಕಂದ್ರೆ ಕಮರ್ಷಿಯಲ್ ರಬ್ಬರ್ ಇದ್ದು ಹೌದಲ್ಲ, ಅದನ್ನೆಲ್ಲ ಕಡ್ದು ಮಾಡಿದ್ರೆ ಅಂದ್ರೆ ನನಗೆ ಭಾರಿ ಗ್ರೇಟ್ ಅಂತ ಅನ್ಸತ್ತೆ.
<laughs> ಹೌದೌದು.
ನೀವು ಏನ್ ರೀಸನ್, ಏನ್ ಓದಿರೋದು, ಎಲ್ಲೆಲ್ಲ ಕೆಲಸ ಮಾಡ್ತಿದ್ರು ಹೊರಗಡೆ ಏನಾದ್ರು?
ನಾನು ಡಿಗ್ರಿ BBM ಓದಿದ್ದೇನೆ.
ಹಾ ಹಾ
ಮಂಗಳೂರಲ್ಲಿ ಜಾಬ್ ಅಲ್ಲಿ ಇದ್ದೆ. ಜಾಬು ಹೋಗ್ತಾ ಇದ್ದೆ, ಆದ್ರೂ ಮನಸ್ಸಿಗೆ ನೆಮ್ಮದಿ ಇರ್ಲಿಲ್ಲ.
ಹಾ ಹಾ
ಈ ಹಳ್ಳಿ ಬಿಟ್ಟು ಮಂಗಳೂರಲ್ಲಿ ಇದ್ದೆ.
ಹಾ
ಈ ಹಳ್ಳಿಯ ವಾತಾವರಣ ಮಂಗಳೂರಲ್ಲಿ ಇಲ್ಲ, ನೇಚರೇ ಬೇರೆ, ಇಲ್ಲಿದ್ದು ಟೈಪೇ ಬೇರೆ ನಮಗೆ.
ಕರೆಕ್ಟ್ ಕರೆಕ್ಟ್.
ನಮ್ಗೆ ಏನೋ ಮನಸ್ಸಿಗೆ ಅಸಮಾಧಾನ ಇತ್ತು. ಲಾಸ್ಟಿಗೆ ಜಾಬ್ ಬಿಟ್ಟು ಇಲ್ಲಿಗೆ ಬಂದೆ, ಹಳ್ಳಿಗೆ ಬಂದೆ. ಹಳ್ಳಿಗೆ ಬಂದು ನಂಗೆ ಗದ್ದೆ ಮಾಡ್ಬೇಕು ಅಂತ ಕಮರ್ಷಿಯಲ್ ಆಗಿತ್ತು, ರಬ್ಬರ್ ಇತ್ತು. ಅದು ಒಂದೊಂದೇ ಗದ್ದೆಯನ್ನು ರಬ್ಬರ್ ಎಲ್ಲ ಕಡ್ದು ಹಿಟಾಚಿಯಿಂದ ಎಲ್ಲ ಅದನ್ನು ನೆಲ ಇದು ಸಮತಟ್ಟು ಮಾಡಿ ಒಂದೊಂದೇ ವರ್ಷಕ್ಕೆ ಎರಡೆರಡು ಗದ್ದೆಯಾಗಿ ಮಾಡಿಕೊಂಡು ಬಂದೆ.
ಹಿಟಾಚಿಯಲ್ಲಿ ಮಾಡಿದಲ್ಲ?
ಈಗ 3 ವರ್ಷದಿಂದ ಕಂಪ್ಲೀಟ್ ಎಲ್ಲದನ್ನು ಸಹ ಮಾಡ್ತಾ ಇದ್ದೇನೆ.
ಗದ್ದೆ ಮಾಡಿದ್ರೆ ಈಗ ಉದಾಹರಣೆಗೆ ನೀವು ಮಂಗಳೂರಿಂದ ಬಂದ್ರಿ, ಬಂದಿಲ್ಲಿ ಗದ್ದೆ ಮಾಡ್ಲಿಕ್ಕೆ ಹೊರಟಾಗ ನಿಮ್ಮ ಮನೆಯಲ್ಲಿ, ನಿಮ್ಮ ತಂದೆ ಮನೆಯಲ್ಲಿ ಇರೋರೆಲ್ಲ?
ಮನೆಯಲ್ಲಿಯೂ ಟೆನ್ಷನ್, ಅದೆಲ್ಲ ಆಗುದಿಲ್ಲ, ಕೆಲಸಕ್ಕೆ ಜನ ಸಿಗುದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಊರಿನವರು ಇದು ಆಗ್ಲಿಕ್ಕಿಲ್ಲ ನಿಮಗೆ, ನೀವೆಲ್ಲ ಯಂಗ್ ಜನರೇಷನ್, ನಿಮಗೆ ಸಿಟಿಯೇ ಫಿಟ್, ಹಳ್ಳಿದ್ದೆಲ್ಲ ನಿಮಗೆ ಗೊತ್ತಿಲ್ಲ, ನಾವೆಲ್ಲ ಮಾಡಿ ಬಿಟ್ಟವರು, ತೋಟವೇ ಇರ್ಲಿ ಆ ರೀತಿ.
ನಿಮ್ಗೆ ಗೊತ್ತಾಗುದಿಲ್ಲ ಇದು, ಬೇಕಾದ್ರೆ ಅಡಿಕೆ ಹಾಕಿ ಅಲ್ಲ.
ತುಂಬಾ ಜನ ಬಂದು ಹೇಳಿದ್ದು ಅಡಿಕೆ ಹಾಕಿ, ಇದು ಗದ್ದೆ ನಿಮಗೆ ಇಷ್ಟ ಇದೆ ಒಂದು ಗದ್ದೆ ಇಟ್ಕೊಳ್ಳಿ, ಬಾಕಿ ಎಲ್ಲ ಅಡಿಕೆ ಹಾಕಿ. ಆದ್ರೆ ನನ್ಗೆ ಯಾವ್ದ್ರಲ್ಲೂ ಅಸಮಾಧಾನ, ಗದ್ದೆಯೇ ಬೇಕು ಅಂತ ಹೇಳಿ ಆಟ ನಂದು. ಅದಕ್ಕೆ ಈಗ ಇದು 6ನೇ ವರ್ಷ ಮುಂದುವರಿಸ್ತಾ ಇದ್ದೇನೆ.
ಅಲ್ಲ, ಈಗ ಒಂದು 10 ಎಕರೆ ಅಂತ ಹೇಳಿದ್ರಲ್ಲ ನೀವು?
ಹೌದು.
ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲೆಲ್ಲಿ ಕೆಂಪು ನೀರು ಕಾಣ್ತಿದೆ ನೋಡಿ, ಅಲ್ಲಿವರೆಗೆ ಇವ್ರದ್ದು ಕಾಣುವಂಥದ್ದು ನಿಮ್ಗೆ ಕಾಣಬಹುದು. ಈಗ ತುಂಬಾ ಚೆನ್ನಾಗಿರುವಂತ ವಿಶಾಲ ಗದ್ದೆಗಳು. ಇಲ್ಲಿ ಸ್ವಲ್ಪ ಝೂಮ್ ಮಾಡ್ತೇನೆ ನೋಡಿ, ಅಲ್ಲಿ ಹಿಂದ್ಗಡೆ ಕೂಡ ಗದ್ದೆಗಳೇ ಕಾಣುವಂಥದ್ದು. ಅಂದ್ರೆ ಈ ಊರು ಹಿಂದೆ ಒಂದು ಟೈಮಲ್ಲಿ ಗದ್ದೆ ಆಗಿತ್ತು ಅಲ್ವಾ?
ಹೌದು.
ಈ ರಬ್ಬರ್ ಬರೋದಕ್ಕಿಂತ ಮೊದಲೆಲ್ಲ ಗದ್ದೆ ಇತ್ತು.
ಗದ್ದೆ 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 ಪ್ರಧಾನ ಭತ್ತದ ಬೇಸಾಯ, ಪ್ರಧಾನ ಆದಾಯ ಭತ್ತವೇ. ನಂತರ ಸಮಯದಲ್ಲಿ ಕಾಲಕ್ರಮೇಣ ತೋಟ ಬಂತು, ಮುಂದೆ ಬರ್ಬೋದು ಮುಂಚಿನ ಕಾಲದ ಹಾಗೆ ಬೇಸಾಯದ.
ಅಲ್ಲ ನೀವು ಮತ್ತೆ ಪುನಃ ಪ್ರಕೃತಿಯ ಕಡೆಗೆ ನಡೀತಾ ಇದ್ದೀರಿ.
ಹೌದೌದು,
ಮನುಷ್ಯ ಪ್ರಕೃತಿಯನ್ನು ಬಿಟ್ಟು ಹೊರಗಡೆ ಓಡ್ಲಿಕ್ಕೆ ಶುರು ಮಾಡಿದ್ದಾನೆ.
ನಾವು ಹೊಂದಾಣಿಕೆ ಮಾಡಿಕೊಂಡೆ, ಪರಿಸರದೊಟ್ಟಿಗೆ ಹೊಂದಾಣಿಕೆ, ಪ್ರಾಣಿ ಪಕ್ಷಿಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡೆ ನಮ್ಮಿಂದಾಗಿ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗ್ಬಾರ್ದು.
ಬಂದಿರುವಂತದ್ದು.
ಒಂದು 2 ವರ್ಷ ಖಾಲಿ ಮುಂಗಾರು ಬೆಳೆ ಮಾತ್ರ ಮಾಡ್ತಿದ್ದೆ ಏಣೆಯಲ್ಲಿ. 3 ವರ್ಷದಿಂದ ಸುಗ್ಗಿ ಮಾಡ್ತಿದ್ದೇನೆ.
ಎರಡು
ಅದು ಫಸ್ಟ್ ಟೈಮ್ ಯಾರು ಮಾಡಿದವರಿಲ್ಲ ಅಂತ ಇಲ್ಲಿ. ಇದು ಯಾಕೆಂದ್ರೆ ಇದು ಬೆಟ್ಟುಗದ್ದೆ, ಇದಕ್ಕೆ ನೀರಿನ ಸಮಸ್ಯೆ ತುಂಬಾ ಇರ್ತದೆ.
ಹೌದು,
ಹಾಗೆ ಈಗ 2 ಬೆಳೆ ಮಾಡ್ತಿದ್ದೇನೆ.
ಈಗ 2 ಬೆಳೆ ಮಾಡ್ತಿದ್ದೀರಾ? ಹಾ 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 ಇದು ಗೊಬ್ಬರಗಳನ್ನೆಲ್ಲ ಹಾಕಿದ್ರಿ, ಕಪ್ಪು ಕಪ್ಪು ಕಾಣ್ತಿದೆ.
ಹೌದೌದು.
ಏನೇನು ಗೊಬ್ಬರಗಳೆಲ್ಲ ಹಾಕ್ತಿದ್ರಿ?
ಇದು ಹಟ್ಟಿ ಗೊಬ್ಬರ.
ಹಟ್ಟಿ ಗೊಬ್ಬರ ಹಾಕ್ತಿರಲ್ಲ?
ನಮ್ಮಲ್ಲಿ ದನ ಇದೆ, ಗೊಬ್ಬರ ಹಾಕ್ತೇವೆ ಹೌದೌದು.
ದನದ ಗೊಬ್ಬರಗಳನ್ನು ಹಾಕುವಂತ ಅಲ್ವಾ? ಈ ಊರಿದ ಒಂದು ಹೆಸರು ಹೇಳಿದ್ರೆ ಏನ್ ಹೇಳಿ?
ಇದು ನಲ್ಲೂರು ಗ್ರಾಮ, ಪುಚ್ಚಬೆಟ್ಟು.
ಪುಚ್ಚಬೆಟ್ಟು ಅಂತ ಹೇಳಿ.
ಹೌದೌದು.
ಈ ಪುಚ್ಚದ ಭರತ ಅಂತ ನಾವು ತುಳುವಲ್ಲಿ ಹೇಳ್ತೇವಲ್ಲ.
ಹೌದೌದು.
ಅದ್ರ ದೊಡ್ಡ ಮರನೇ ಇದೆ ಅಲ್ಲ ಇಲ್ಲಿ?
ಹೌದು.
ನಾನು ಯೋಚನೆ ಮಾಡಿದೆ, ಅದಕ್ಕೇನಾದ್ರೂ ಹೆಸರು ಬಂದಿದೆ? ಇಲ್ಲ ಅಲ್ಲ?
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ.
ಅದೊಂದು ಕಾಕತಾಳಿ ಇರ್ಬೋದು.
ಹೌದು, ಇರ್ಬೋದು ಇರ್ಬೋದು
ಅಲ್ಲ? ನೋಡಿ ಸ್ನೇಹಿತರೆ, ಅಲ್ಲ ಅಲ್ಲ, ಯಾಕಂದ್ರೆ ನಾನು ಬರ್ತಾ ಇದ್ದಾಗೆ ನಂಗೆ ಈ ರೀತಿ ಯಾವ್ದು ನಶಿಸಿ ಹೋಗ್ತಿದೆ ಗಿಡಗಳು, ಅದು ನೋಡ್ತಿದ್ರೆ ನಂಗೆ ಒಂದು ಸ್ಕ್ಯಾನ್ ಆದಾಗ ಆಗ್ತದೆ ನಮ್ಮ ಬಾಡಿ.
ಗಮನಿಸಿದ್ದಾಗ್ಬೋದು ಅದನ್ನು.
ನೋಡಿ ಸ್ನೇಹಿತರೆ, ಇದೊಂದು ಪುಚ್ಚೆಯ ಹಣ್ಣು ಅಂತ ಹೇಳಿ. ಇದರ ಹಣ್ಣಿಲ್ಲ, ಈಗ ಹೂ ಬಿಟ್ಟಿದೆ. ಇದು ಸಣ್ಣ ಸಣ್ಣ ಗಿಡ ಆಗುದು, ಆದ್ರೆ ಇಲ್ಲಿ ದೊಡ್ಡದಾಗಿರುವಂತ ಮರನೇ ಆಗಿದೆ. ಇಂಥ ದೊಡ್ಡ ಮರವನ್ನು ನಾನು ನೋಡ್ಲಿಲ್ಲ. ಯಾರು ಬೇಕಾದ್ರೂ ಬಂದು ನೋಡ್ಬೋದು ಇದನ್ನು. ನೋಡಿ, ಇಲ್ಲಿ ಕಾಣ್ತಿದೆ ನಿಮಗೆ ಕಾಯಿ. ಈ ರೀತಿ ಕಾಯಿ ಪುಚ್ಚೆ ಅಂತ ಹೇಳಿದ್ರೆ ಬೆಕ್ಕು ಅಂತ ಹೇಳಿ ತುಳುವಲ್ಲಿ. ಆ ಬೆಕ್ಕಿನ ಕಣ್ಣಿನ ರೀತಿಯಲ್ಲಿ ಅದರ ಒಳಗಿರುವ ಹಣ್ಣು ಇರುವಂಥದ್ದು. ನಾವು ಸಣ್ಣದಿರುವಾಗ ನಮಗೆ ಭಾರಿ ಹುಚ್ಚು, ಈ ಕಾಡಲ್ಲೆಲ್ಲ ಹೋಗಿ ಪುಚ್ಚೆ ಪರ್ನನ್ನು ತಿನ್ನುವಂಥದ್ದು. ಮರ ನೋಡಿ ಹೇಗಿದೆ ಅಂತದ್ದು, ತುಂಬಾ ಸುಂದರವಾಗಿರುವಂಥ ಮರ. ಅದರ ಮಧ್ಯದಲ್ಲಿ ನಮ್ಮ ತುಳುನಾಡಲ್ಲಿ ಎಲ್ಲರೂ ಆರಾಧನೆ ಮಾಡುವಂಥ ನಾಗ ಕಾಡಿನ ಮಧ್ಯದಲ್ಲಿದೆ. ಎಲ್ಲ ಕಡೆ ಕಾಂಕ್ರೀಟ್ ಮಾಡಿ ಇಡೀ ಎಲ್ಲ ಕಡ್ದಾಕಿದ್ರು ಕೂಡ ಇವರು ಇನ್ನೂ ಕೂಡ ಈ ಕಾಡನ್ನು ಉಳಿಸ್ಕೊಂಡು ಕಾಡಿನ ಮಧ್ಯದಲ್ಲೇ ನಾಗಾರಾಧನೆಯನ್ನು ಮಾಡ್ತಾ ಇದ್ದಾರಲ್ವಾ. ನಾನು ತೋರಿಸ್ತಿರುವಂತದ್ದು ಈಗ ಕೆಲಸ ಆಗಿರುವಂತ ಗದ್ದೆ ಇದು. ಸರ್, ಒಟ್ಟು ಎಷ್ಟು ಗಂಟೆ ಕೆಲಸ ಆಗುತ್ತೆ ನಿಮ್ಗೆ ಟ್ರ್ಯಾಕ್ಟರ್ಗೆ?
ನಮಗೆ ಟ್ರ್ಯಾಕ್ಟರ್ಗೆ ಏಣೆಯಲ್ಲಿ ಸಾಧಾರಣ ಒಂದು 25 ಗಂಟೆ.
25 ಗಂಟೆ ಕೆಲಸ ಆಗ್ತದೆ.
25ರಿಂದ 30 ಗಂಟೆ ಹೋಗ್ತದೆ.
ಅಂದ್ರೆ ಸ್ವಲ್ಪ ಹೆಚ್ಚು.
ಹೌದು.
ಈಗ ಒಣಗಿರ್ತದಲ್ಲ ಆಗ.
ಹೌದೌದು.
ನೆಕ್ಸ್ಟ್?
ನೆಕ್ಸ್ಟ್ ನಾಳ್ದಿಗೆ ಒಂದು ನಾಳ್ದು 20 ಗಂಟೆ.
ಈಗ ಎಷ್ಟಿದೆ ಗಂಟೆಗೆ?
ಗಂಟೆಗೆ 1000.
ನಿಮ್ಗೆ ಈ ಯಂತ್ರಗಳಿಂದೆಲ್ಲ ಮಾಡಿಸ್ತೀರಲ್ಲ?
ಹೌದು.
ಇದು ನಿಮ್ಗೆ ಲಾಭ ಅಂತ ಅನಿಸ್ತದ?
ಅಂದ್ರೆ ಜನ ಸಿಗುದಿಲ್ಲ ಈಗ. ಅನಿವಾರ್ಯವಾಗ್ತದೆ ಯಂತ್ರಗಳು.
ಅಲ್ಲ, ಕನಿಷ್ಠ ನಿಮ್ಗೆ ಅದರಿಂದ ಈಗ ಒಂದು 10,000 ರೂಪಾಯಿ ಇನ್ವೆಸ್ಟ್ ಮಾಡಿದೆ ಅನ್ಕೊಳ್ಳಿ, ಉದಾಹರಣೆಗೆ ನಾನು ಹೇಳಿದ್ದು. 10,000 ರೂಪಾಯಿದ್ದು ಅಕ್ಕಿ ಬರ್ತದ ನಿಮಗೆ?
ಬರ್ತದೆ, ಬರ್ತದೆ.
ಬರ್ತದಲ್ಲ?
ಬರ್ತದೆ.
ಲಾಸ್ ಅಂತಿಲ್ಲ?
ಲಾಸ್ ಇಲ್ಲ. ಆಮೇಲೆ ನಮಗೆ ಬೈ ಹುಲ್ಲು ಸಿಗ್ತದೆ. ಅದು ನಮಗೆ ಪ್ಲಸ್ ಆಗ್ತದೆ.
ಅಲ್ವಾ?
ಬೈ ಹುಲ್ಲು ಸೇಲ್ ಆಗ್ತದೆ.
ಎಷ್ಟು ಎಕರೆ ಇರ್ಬೋದು ಈ ಒಂದು ಗದ್ದೆ?
ಇದು 1.25 ಎಕರೆ ಉಂಟು, ಒಂದೇ.
1.25 ಎಕರೆ ಗದ್ದೆ. ಅದರೊಟ್ಟಿಗೆ ಸುಮಾರು 100 ವರ್ಷಕ್ಕಿಂತ ಹಿಂದಿನ ಮನೆ ನೋಡಿ, ದೊಡ್ಡದಾಗಿರುವಂತ ಮನೆ. ಇದು ಗುತ್ತಿನ ಮನೆಯಾ?
ಇಲ್ಲ, ಗೊತ್ತು ಅಂತ ಇಲ್ಲ. ಆದ್ರೆ ಒಂದು ಮನೆತನ.
ಆ ರೀತಿ ಒಂದು ಹಳೆಯ ಮನೆತನ ಅಲ್ವಾ?
ಹೌದು.
ತುಂಬಾ ದೊಡ್ಡದಾಗಿರುವಂತ ಒಂದು ಮನೆ. ನೀವು ಮತ್ತೆ ಆ ಹಳೆಯ ಒಂದು ಜನರೇಷನ್ ಏನಿತ್ತು ಅದನ್ನು ನೀವು ಟೆಕ್ನಾಲಜಿ ಒಟ್ಟಿಗೆ ಆಡ್ ಮಾಡ್ಕೊಂಡು, ಹೌದಲ್ವಾ? ಹಿಂದೆ ಎಲ್ಲ ಇದರಲ್ಲಿ ಒಂದು 10-15 ಜೊತೆ ಎತ್ತುಗಳಿಂದ ಉಳ್ತಾ ಇದ್ರು. ಒಂದು 25 ಜನ ಹೆಂಗಸರು ನೆಡ್ಲಿಕ್ಕೆ ಬರ್ತಾ ಇದ್ರು. ಇವತ್ತು ಆ ವ್ಯವಸ್ಥೆಗಳಿಲ್ಲ, ಯಾಕಂದ್ರೆ ಜನರೇ ಇಲ್ಲ ಊರಲ್ಲಿ.
ಇಲ್ಲ ಇಲ್ಲ.
ನಾ ಬರುವಾಗ ರೋಡ್ ರೋಡ್ ಖಾಲಿ ಖಾಲಿ ಕಾಣ್ತಾ ಇತ್ತು. ಆದ್ರೆ ಇವತ್ತು ನೀವು ಟೆಕ್ನಾಲಜಿಗಳನ್ನು ಉಪಯೋಗ ಮಾಡಿಕೊಂಡು ಮತ್ತೆ ಅದನ್ನು ತರ್ತಾ ಇದ್ದೀರಲ್ವಾ?
ಜನರು ಇಲ್ಲ. ಆಮೇಲೆ ಜನರಿಗೆ ಇದ್ರದ್ದು ಬೇಸಾಯದ್ದು ಕೆಲಸ ಸಹ ಈಗಿನವರಿಗೆ ಗೊತ್ತಿಲ್ಲ.
ಅಲ್ಲ.
ನಾವು ಏನಂದ್ರೆ ಈಗ ನೆಕ್ಸ್ಟ್ ನಾವು ಸುಗ್ಗಿ ಮಾಡ್ತೇವೆ. ಸುಗ್ಗಿ ಟೈಮ್ ಅಲ್ಲಿ, ಅದು ಅಕ್ಟೋಬರ್ ಟೈಮ್ ಅಲ್ಲಿ ಬರುತ್ತೆ. ಅಕ್ಟೋಬರ್ ಅಲ್ಲಿ ಶಾಲೆ ಕಾಲೇಜ್ ರಜೆ ಇರುತ್ತದೆ. ನಾನು ಇಲ್ಲಿದ್ದೊಂದು ಕೆಲವು ಹುಡುಗರನ್ನು, ಯುವಕರನ್ನು ಬರ್ಲಿಕ್ಕೆ ಹೇಳಿ ಅವರಿಗೆ ಟ್ರೈನಿಂಗ್ ಕೊಡ್ತಿದ್ದೇವೆ ನಾವು.
ಯಾವ್ದ್ರದ್ದು ಟ್ರೈನಿಂಗ್?
ಗದ್ದೆಯ ಬಗ್ಗೆ. ಅದು ಅಂದ್ರೆ ಗದ್ದೆ ಈಗ ನಾವು ನೀರಿಗೆ ಬಿತ್ತು ಇದು ಬಿತ್ತನೆ ಮಾಡ್ತೇವೆ.
ಗದ್ದೆ ಬಗ್ಗೆ. ಹೌದೌದು.
ನಾಳ್ದು ಇದು ನೀರನ್ನು ಬಸಿದು ನೀರಾಜ ಅಂತ ಹೇಳ್ತಾರೆ.
ಕರೆಕ್ಟ್.
ನೀರಾಜ ಅದು ಬಿತ್ತು ನಾನು. ಅದು ಸ್ವಲ್ಪ ಟೆಕ್ನಿಕಲ್ ಆಗಿ ಅದು ನೀರು ಹೇಗೆ ಎಲ್ಲ ಹೋಗ್ಬೇಕು, ಯಾವ ಸೈಡ್ ನಾವು ಬಿಡ್ಬೇಕು, ಅದೆಲ್ಲ ಸ್ವಲ್ಪ.
ಎಷ್ಟು ಹುಡುಗರು ಬರ್ತಾರೆ?
ಒಂದು ಏಳೆಂಟು ಹುಡುಗರಿದ್ದಾರೆ.
ಹಾ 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 ಹಾ
ಅವರಿನ್ನು ಹೇಳ್ತೇನೆ, ನೀವು ಬರ್ಬೇಕು. ಟ್ರೈನಿಂಗ್ ಅವರಿಗೆ. ನೆಕ್ಸ್ಟ್ ಅವರು ಮುಂದುವರಿಸ್ತಾರ ಬಿಡ್ತಾರ ಗೊತ್ತಿಲ್ಲ. ಆದ್ರೆ ಗೊತ್ತಿರ್ಬೇಕು ಮುಂದೆ ಇನ್ನು ಇನ್ನು ಯುವಕರಿಗೆ ಗೊತ್ತಾಗ್ಬೇಕು.
ಅಲ್ಲ. ಕರೆಕ್ಟ್ ಕರೆಕ್ಟ್. ಅಲ್ಲ, ಅನ್ನೇರ್ಲೆತ್ತು ಜಿಂದ ಬೇಜಾರಾಪಣು ಬೋರ ಪಕ್ಕಡ ಆಪಣು ಅಂತ ಹೇಳಿ ಬರ್ತಾರ ಅಥವಾ ಇಂಟ್ರೆಸ್ಟ್ ಅಲ್ಲಿ?
ಇಲ್ಲ. ಬರ್ತಾರೆ, ಇಂಟ್ರೆಸ್ಟ್ ಅಲ್ಲಿ ಬರ್ತಾರೆ.
ಇಂಟ್ರೆಸ್ಟ್ ಅಲ್ಲಿ
ಅಂತವರನ್ನು ಮಾತ್ರ ಕರೆಯೋದು, ಸುಮ್ಮನೆ ಟೈಮ್ ಪಾಸ್ಗೆ ಬರುವವರನ್ನು ಕರೆಯೋದು.
ನೋಡಿ ಸ್ನೇಹಿತರೆ, ಟ್ರ್ಯಾಕ್ಟರ್, ಮಹೇಂದ್ರದ ಟ್ರ್ಯಾಕ್ಟರ್ ನೋಡಿ ಹೊಡಿಲಿಕ್ಕೆ ಶುರು ಮಾಡಿ ಆಯ್ತು. ಅದೇ ಅಲ್ಲಿಗೆ ಯಾಕೆ ಹೋಗಿ ಬಂದು ಆ ಕಡೆಗೆ?
ಯಾವುದು?
ಟ್ರ್ಯಾಕ್ಟರ್ ಒಂದ್ಸಲ ಆ ಕಡೆ ಹೋಯ್ತಲ್ಲ, ಯಾಕೆ ಅದು?
ಅದು ಹಿಂದೆ ನಾಯರ್ ಇತ್ತಲ್ಲ, ಅದನ್ನ ಅಲ್ಲಿ ಇಟ್ಟು ಬಂದದ್ದು.
ಈಗ ಏನ್ ಮಾಡ್ತಾರೆ ಈಗ?
ಈಗ ಖಾಲಿ ವೀಲಲ್ಲ ಇದನ್ನು. ಇದನ್ನು ಒಮ್ಮೆ ಆಗಿದೆ.
ವೀಲಲ್ಲಿ?
ಒಮ್ಮೆ ನಾಯರಲ್ಲಿ ಅಗತ್ಯ ಮಾಡಿ ಆಗಿದೆ.
ನೋಡಿ ಸ್ನೇಹಿತರೆ, ಇದಕ್ಕೂ ಕೂಡ ತುಂಬಾ ಟೆಕ್ನಿಕ್ ಬೇಕು. ಯಾವ್ದೋ ಜೀಪ್ ಬಿಡ್ಲಿಕ್ಕೆ ಬರ್ತಾ ಅಂತ ಹೇಳಿ ಟ್ರ್ಯಾಕ್ಟರ್ ಬಿಡ್ಲಿಕ್ಕೆ ಆಗುದಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ಉಳುಮೆ ಮಾಡ್ಲಿಕ್ಕೆ ಇರ್ತದೆ. ಈಗ ಫೈನಲ್ ಸ್ಟೇಜ್ ಹಲಗೆ ಕಟ್ಟಿ ಬಿಡುವಂತದ್ದು. ಅದಾದ್ಮೇಲೆ ನೀರು ನಿಲ್ಲಿಸ್ತಾರೆ.
ಹೌದು.
ಇದಕ್ಕೆ ಬೀಜವನ್ನು ಬಿತ್ತೋದು ಯಾವಾಗ?
ಇವತ್ತೇ ಬಿತ್ತೇವೆ.
ಹೌದಾ?
ಹೌದೌದು.
ಯಾವ್ದ್ರ ಟ್ರ್ಯಾಕ್ಟರ್ ನಿಂತ್ಕೊಂಡೇ ಬಿತ್ತೀರಾ?
ಇಲ್ಲ ಇಲ್ಲ, ನಡ್ಕೊಂಡು ಹೋಗಿ.
ನಡ್ಕೊಂಡು ಹೋಗಿ. ಯಾವ ವೆರೈಟಿದು ನೀವು ಬಿತ್ತುವಂತದ್ದು?
ನಾವು ಕಜೆ ಜಯ.
ಕಜೆ ಜಯ, ಕಾರ್ಕಳ ಕಜೆ ಅಂತ ಹೇಳಿ ಕಾರ್ಕಳದ ಶಾಸಕರು ವಿ ಸುನಿಲ್ ಕುಮಾರ್ ಅವರು ತುಂಬಾ ಫೇಮಸ್ ಮಾಡಿದ್ರು, ಅದನ್ನು ಬ್ರ್ಯಾಂಡ್ ಮಾಡಬೇಕು ಅಂತ ಹೇಳಿ.
ಫೇಮಸ್. ಹೌದೌದು.
ಹಾಗೆ ಅವರು ಅಷ್ಟು ಬೊಬ್ಬೆ ಹೊಡೆದದಕ್ಕೆ ಅವರು ಫಾಲೋವರ್ಸ್ ಎಷ್ಟು ಮಾಡಿದ್ದಾರೆ ಎಲ್ಲೋ ಗೊತ್ತಿಲ್ಲ, ಆದ್ರೆ ನೀವಂತೂ ಮಾಡಿದ್ದೀರಿ <laughs> ಅಲ್ವಾ?
ಖಂಡಿತ. ನಾವು
ಯಾರಾದ್ರೂ ಸುನಿಲ್ ಕುಮಾರ್ ಅಭಿಮಾನಿಗಳಿದ್ರೆ ಅವ್ರಿಗೊಂದು ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಕಷ್ಟ ಇದೆ, ಮೇಲ್ಗಡೆಯಿಂದ ನೀರೆಲ್ಲ ಬರ್ತದೆ. ಆದ್ರೆ ನಾನು ಆಗ ತೋರಿಸಿರುವಂತ ಮನೆಯ ಫ್ರಂಟ್ ರೋ ನೀವು ಕಾಣಬಹುದು. ಹಳೆಯ ಕಾಲದ ಮನೆ. ಝೂಮ್ ಮಾಡ್ತೇನೆ ನೋಡಿ, ಎಷ್ಟು ಸುಮಾರು ಒಂದು ಅರ್ಧ ಮುಕ್ಕಾಲು ಎಕರೆ ಇರ್ಬೋದು ಅನ್ನಿಸ್ತದೆ ಅಲ್ಲ? ಅದೇ ಮನೆ ಅಷ್ಟು ದೊಡ್ಡದಾಗಿರುವಂತ ಮನೆ. ಅದೇ ರೀತಿಯ ದೊಡ್ಡದಾಗಿರುವಂತ ಪರಿಸರದ ಬಗ್ಗೆ ಕಾಳಜಿ ಇರುವಂತ ಮನಸ್ಸು ಅಲ್ವಾ?
ಹೌದು, ದೊಡ್ಡ ಇರ್ಬೇಕಾಗ್ತದೆ ಅದ್ರ ಮೇಲೆ ಆಟೋಮೆಟಿಕ್ ಆಗಿ ಬರ್ತದೆ.
ಮನೆ ಯಾರು ಬೇಕಾದ್ರೂ ಕಟ್ಟಬಹುದು. ಅಲ್ವಾ?
ಮುಂಚಿನವರ ಹಿರಿಯವರದೆಲ್ಲ.
ಕರೆಕ್ಟ್. ಈ ರೀತಿ ನಿಮ್ಮ ಈ ರೀತಿ ವಿಡಿಯೋಗಳನ್ನು ನೋಡಿದಾಗ ಎಷ್ಟೋ ಜನ ತರುಣರಿಗೆ ಜಲಕ್ ಅಂತ ಅನಿಸ್ತದೆ. ಯಾಕೆಂದ್ರೆ ಅವ್ರು ಎಲ್ಲೋ ಕೆಲಸ ಮಾಡ್ತಿರ್ತಾರೆ, ಪಾಪ ಕಷ್ಟ ಪಟ್ಕೊಂಡು, ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇನ್ನು ಫಾರಿನ್ ಎಲ್ಲ.
ಹೌದೌದು, ಹೌದು.
ಆದ್ರೆ ಅವರ ಗದ್ದೆ ಇಲ್ಲಿ ಕೇಳೋರು ಇರುವುದಿಲ್ಲ, ಬಿಕೋ ಇರ್ತದೆ.
ನಮ್ದು ಪರಿಸ್ಥಿತಿ ಹಾಗೆ ಇತ್ತು.
ವಯಸ್ಸಾಗಿರೋ ತಂದೆ ತಾಯಿ ಮನೆಯಲ್ಲಿ ಇರ್ತಾರೆ. ಅವರಿಗೆಲ್ಲ ನೀವು ಹೇಗೆ ಹುಮ್ಮಸ್ಸಿನ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಇಲ್ಲ, ಧೈರ್ಯ ಮಾಡ್ಬೇಕು. ಯಾರೋ ಹೇಳ್ತಾರೆ, ಯಾರೋ ಬೇಡ ಬೇಡ ಹೇಳ್ತಾರೆ. ಅದಕ್ಕೆ ನಾವೊಂದು ಕೆಲಸಕ್ಕೆ ಇಳಿಯುವಾಗ ತುಂಬಾ ನೆಗೆಟಿವ್ ಹೇಳ್ತಾರೆ ಎಲ್ರು. ಅದನ್ನೆಲ್ಲ ಎದುರಿಸ್ಬೇಕು. ಆಗ್ತದೆ, ಒಮ್ಮೆ ಪ್ರಯತ್ನ ಪಡುವ, ಯಾಕೆ ಆಗುದಿಲ್ಲ?
ಅಲ್ಲ,
ಪ್ರಯತ್ನ ಪಟ್ರೆ ಖಂಡಿತ ಜಯ ಇದೆ. ಈಗ ನಾನೇ ಈಗ ಇದು 6ನೇ ವರ್ಷ ಅದು 2 ಬೀಳೆ.
ಅಲ್ಲ, ಹೌದೌದೌದೌದೌದು, ಕರೆಕ್ಟ್ ಕರೆಕ್ಟ್.
ಈಗ ನನ್ಗೆ ಲಾಸ್ ಆದ್ರೆ ನಾನು ಮಾಡ್ತೇನಾ?
ಹೌದು,
ಚಾನ್ಸೇ ಇಲ್ಲ. ಲಾಸ್ ಏನೋ ಪ್ರಶ್ನೆ ಇಲ್ಲ ಇದ್ರಲ್ಲಿ.
ಅಲ್ಲ, ಯಾರಾದ್ರೂ ಅಷ್ಟೇ, ಈಗ ಲಾಸ್ ಆದ್ರೆ ಯಾಕೆ ಮಾಡ್ತಾರೆ ಹೇಳಿ?
ಸುಮ್ನೆ ಹೇಳುದು. ಅದು ಯಾಕೆ ಮಾಡ್ತಾರೆ ಅಲ್ವಾ?
ಹೌದಲ್ಲ? ಪ್ರತಿ ವರ್ಷ ಮಾಡ್ತಿದಾರೆ ಅಂದ್ರೆ ಈ ಪ್ರಾಕ್ಟೀಸ್ ಗುಡ್ ಪ್ರಾಕ್ಟೀಸ್ ಅಂತ ಅರ್ಥ.
ಹೌದೌದು.
ನೋಡಿ, ಇದನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ತನ್ನಷ್ಟಕ್ಕೆ ಅವ್ರದ್ದು ಹೆಲ್ತ್. ನಾನು ಹೇಳುದು ಇವತ್ತು ನಾನು ಟೀಕೆ ಮಾಡೋದು ಅಂತಲ್ಲ, ಬೇರೆ ಬೇರೆ ಈ ಸಿರಿಧಾನ್ಯ ಅದು ಇದು ತಿಂದಿ ಅಂತ ಹೇಳ್ತಾರೆ. ಆದ್ರೆ ಅದನ್ನು ತಿಂದ್ರೆ ಒಳ್ಳೇದಾಗ್ಬೋದು, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಆದ್ರೆ ನಮ್ಮ ಕರಾವಳಿಯ ನಮ್ಮ ಮಲೆನಾಡಿನ ಹಿರಿಯರು ಇದೇ ಗಂಜಿ ಉಪ್ಪಿನಕಾಯಲ್ಲಿ ಉಪ್ಪಲ್ಲಿ ತಿಂದು 90 ವರ್ಷ 100 ವರ್ಷ ಬದುಕಿದ್ರಲ್ಲ, ಹೌದಲ್ಲ?
ಬೆಳಿಗ್ಗೆ ಎದ್ದು ಗಂಜಿ ಊಟ.
ಹೌದು, ಕರೆಕ್ಟ್.
3 ಹೊತ್ತು ಸಹ ಗಂಜಿ.
ಯಾಕೆಂದ್ರೆ ನನ್ನ ಲೆಕ್ಕದಲ್ಲಿ ಆ ಗಂಜಿ ಇವತ್ತಿನ ಗಂಜಿ ಅಲ್ಲ.
ಅಲ್ಲ ಅಲ್ಲ, ಅದು ಬೇರೆ, ಇದು
ಹೌದಲ್ವಾ? ಅಂದ್ರೆ ಆ ಗಂಜಿ ಇದೆಯಲ್ಲ, ಅದನ್ನು ನೀವು ಬೆಳೆಯುವಂತ ರೀತಿ ಇರ್ಬೋದು, ಸಾವಯವ ರೀತಿಯಲ್ಲಿ ಬೆಳೆಯುವಂತದ್ದು, ಹಟ್ಟಿ ಗೊಬ್ಬರ ಹಾಕಿ ಬೆಳೆಯುವಂತದ್ದು, ಅದನ್ನು ದೊಡ್ಡ ದೊಡ್ಡ ಮಿಲ್ಲಿ ಕೊಡ್ಲಿಕ್ಕಿಲ್ಲ, ಒಳ್ಳೆ ಪಾಲಿಶ್ ಮಾಡ್ಲಿಕ್ಕಿಲ್ಲ, ನ್ಯಾಚುರಲ್ ಆಗಿ ಮಾಡುವಂತದ್ದು, ಇದೆಲ್ಲದರ ಪರಿಣಾಮವಾಗಿ ನಮ್ಮ ಹಿರಿಯರು ಆ ರೀತಿ ಹೆಲ್ತ್ ಇತ್ತು.
ನಾನು ಈಗ ಒಂದು ವರ್ಷದ ಹಿಂದೆ ನಾನು ಅದೇ ನೀವು ಹೇಳಿದ ಹಾಗೆ ನಾನು ಇಲ್ಲಿ ಇಷ್ಟು ಕಷ್ಟಪಟ್ಟು ಭತ್ತ ಬೆಳೆಯುವುದು, ಮಿಲ್ಲಿಗೆ ಹಾಕುದು. ಮಿಲ್ಲಿನವರು ಏನ್ ಮಾಡ್ತಾರೆ, ಅವರಲ್ಲಿ ಇದ್ದ ಅಕ್ಕಿಯನ್ನು ನಮಗೆ ಕೊಡುದು.
ಕರೆಕ್ಟ್.
ನಾವು ಹೇಳಿದ್ರು ನಮ್ದೇ ನಮಗೆ ಕೊಡಿ. ಆಯ್ತಾಯ್ತು ಕೊಡ್ತೇವೆ ಹೇಳಿದ್ರು, ಅದೇ ಕೊಡುದಿಲ್ಲ, ನಮಗೆ ಗೊತ್ತಾಗ್ತದೆ. ಅದಕ್ಕೆ ನಾನು ಹಠ ಮಾಡಿ ಹೋದ ವರ್ಷದಿಂದ ನಾನು ಒಂದು ಹಲ್ಲರ್ ಮೆಷಿನ್ ಹಾಕಿದ್ದೇನೆ.
ಪ್ರಾರಂಭ ಮಾಡಿದ್ರಿ.
ಒಂದು ಸೆಕೆಂಡ್ ಹ್ಯಾಂಡ್ ಹಲ್ಲರ್ ಹುಡುಕಿ ಎಲ್ಲಿಯೂ ಇರ್ಲಿಲ್ಲ, ಸಿಕ್ಕಿತು, ಅದನ್ನು ಸೆಟ್ ಮಾಡಿ ಈ ವರ್ಷದಿಂದ ನಾನೇ ಮಾಡ್ತಿದ್ದೇನೆ.
ಅಲ್ಲ, ಓಕೆ ಸ್ನೇಹಿತರೆ, ನಿಮಗೆ ಎಲ್ಲರೂ ಅಂತ ಹೇಳಿದ್ರೆ ಗೊತ್ತಿರ್ಲಿಕ್ಕಿಲ್ಲ. ಹಿಂದೆ ಪ್ರತಿ ಊರುಗಳಲ್ಲೂ ಒಂದು 50 ಮನೆಗೆ ಒಂದೊಂದು ರೀತಿಯ ಹಲ್ಲರ್ಗಳಿತ್ತು. ಯಾರು ಕೂಡ ಹೊರಗಡೆಗೆ ತಗೊಂಡು ಹೋಗ್ತಿರ್ಲಿಲ್ಲ. ನೋಡಿ ಸ್ನೇಹಿತರೆ, ಹಲಗೆ ಹಾಕಿದ್ರು. ಹಲಗೆ ಅಂತ ಹೇಳಿದ್ರೆ ಒಂದು ಅಡಿಕೆ ಪೀಸ್ ನೋಡಿ, ಇದನ್ನ ಲೆವೆಲ್ ಮಾಡುವಂತ ಸಿಸ್ಟಮ್ ನೋಡಿ, ಹೋಗ್ಲಿಕ್ಕೆ ಶುರುವಾಗಿ ಆಯ್ತು ನೋಡಿ. ಕಾರ್ಮಿಕರು ಕಷ್ಟ ಪಡ್ತಾರೆ ನೋಡಿ ಕೆಲಸ ಮಾಡ್ಲಿಕ್ಕೆ. ಈ ರೀತಿ ಕೆಲಸ ಮಾಡುವಂತ ಒಂದು ದೊಡ್ಡ ವರ್ಗನೇ ಇರ್ತದೆ. ಅವ್ರಗೊಟ್ಟಿಗೆ ನಾವು ಸಂಬಂಧ ಚೆನ್ನಾಗಿ ಇಟ್ಕೊಳ್ಬೇಕಲ್ಲ.
ಹೌದು.
ಹೌದಲ್ಲ? ಕೆಲಸದವ್ರು ಅಂತೇಳಿ ಅವ್ರನ್ನ ಟೀಕೆ ಮಾಡ್ಕೊಂಡು ಮನೆಯವರ ರೀತಿಯಲ್ಲಿ.
ಮನೆಯವರ ಹಾಗೆ, ಇದು ಎಲ್ರಿಗೂ, ಎಲ್ಲ ಕೆಲಸದವರಿಗೂ ಈ ಕೆಲಸ ಗೊತ್ತಿರುದಿಲ್ಲ ಅದಕ್ಕಿಂತಲೇ ಒಂದು ಇರ್ತದೆ ಇರ್ತದೆ.
ಅಲ್ವಾ? ಒಂದು ಟೀಮ್ ಇರ್ತದೆ. ಓಹೋ. ಓಕೆ ಸರ್, ಒಂದು ಸುದೀರ್ಘವಾಗಿರುವಂತ ಮಾತು. ಯಾಕಂದ್ರೆ ನಾನು ಇಲ್ಲಿ ಯಾವುದೇ ಎಡಿಟಿಂಗ್ ಗಳನ್ನು ಮಾಡ್ಲಿಲ್ಲ, ನೇರ ನಾವು ನೀವು ಪರ್ಸನಲ್ ಆಗಿ ಮಾತಾಡೋ ರೀತಿಯಲ್ಲಿ ಮಾತಾಡಿರೋದು. ನಮ್ಗೆ ಒಂದು ಈ ಬಿಸಿಯ ಮಧ್ಯದಲ್ಲಿ, ಯಾಕಂದ್ರೆ ಇದೇ ಒಂದು ಟೆನ್ಷನ್ ನಿಮ್ಗೆ, ಸಂಜೆ ಒಳಗೆ ಇದು ಕೆಲಸ ಮುಗಿಸ್ಬೇಕು.
ಹೌದು.
ಆದ್ರೆ ನೀವು ನಮ್ಗೆ ಒಂದು ಸಮಯ ಕೊಟ್ಟು ಮಾತಾಡಿದ್ರಿ, ಧನ್ಯವಾದಗಳು ಸರ್.
ಖಂಡಿತ ಖಂಡಿತ. ನೀವು ನಮ್ಮಂತವರನ್ನ ಗುರುತಿಸಿದ್ದಾರಲ್ಲ, ಇನ್ನೂ ಇಷ್ಟು ಯುವಕರು ಇದಕ್ಕೆ ಬರ್ಬೇಕು, ಭತ್ತದ ಬೇಸಾಯ ಮಾಡ್ಬೇಕು.
ಹೌದೌದು.
ಇದೊಂದು ಪದ್ಧತಿ ಉಳಿಬೇಕು, ನಮ್ಮ ತುಳುನಾಡಿನ ಸಂಸ್ಕೃತಿ ಉಳಿಬೇಕು.
ಅಲ್ವಾ?
ಖಂಡಿತ.
ಸಂಪೂರ್ಣ ಸಹಜ ಕೃಷಿಯಲ್ಲಿ ಇಂತಹ ರಣರೋಚಕವಾಗಿರುವಂತಹ ಕೃಷಿಯ ಕಥೆಗಳು ತುಂಬಾ ಬರ್ತಾ ಇರ್ತದೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಅದೇ ರೀತಿಯಲ್ಲಿ ಈ ಶ್ರಮಿಕ ವರ್ಗ ಕೆಲಸ ಮಾಡುವಂತ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.